ಅಲ್ಟಿ ಬ್ರೋ ಫಿಲಮ್ ಅಲ್ಲ ಇದು ಸದ್ಯಕ್ಕೆ. ಬಾಹುಬಲಿ ಪಾರ್ಟ್ ಟು ಅನ್ಕೊಂಡಿದ್ವಿ, ನೆಕ್ಸ್ಟ್ ಲೆವೆಲ್.
ಅಮಿತಾಬ್ ಬಚ್ಚನ್ ಕ್ಯಾರೆಕ್ಟರ್ ಹೆಂಗಿತ್ತು?
ಹಾ, ಅವ್ರಿಗೆ ಏಜ್ ಆಗಿದೆ ಅಂತ ಕೂಡ ಹೇಳೋದೇ ಬೇಡ.
ಕ್ಲೈಮ್ಯಾಕ್ಸ್ ಎಲ್ಲ ಹೇಗೆ?
ಕ್ಲೈಮ್ಯಾಕ್ಸ್ ಅಲ್ಲಿ ಪಾರ್ಟ್ ಟು ಬರಬೇಕು. ಕ್ಲೈಮ್ಯಾಕ್ಸ್ ಅಲ್ಲಿ ಅಂತೂ ಅಯ್ಯೋ ಮೈಂಡ್ ಬ್ಲೋಯಿಂಗ್. ಒಂದ್ ಸೆಕೆಂಡ್ ಸ್ವರ್ಗನ ಮುಟ್ ಬಂದಂಗಿರುತ್ತೆ.
ಏನ್ ಎಕ್ಸ್ಪೆಕ್ಟೇಷನ್ ಮಾಡ್ತೀರಾ ಪಾರ್ಟ್ ಟು ಅಲ್ಲಿ?
ಎಕ್ಸ್ಪೆಕ್ಟೇಷನ್ ಪಾರ್ಟ್ ಟು ಇನ್ನೇನಿದೆ, ಸೇಮ್ ಸ್ಟೋರಿ ಏನಿದೆ. ಆದ್ರೆ ಏನಂದ್ರೆ prabhas ಕ್ಯಾರೆಕ್ಟರ್ ಇನ್ನು ಮಾತಾಡಂಗೆ ಇಲ್ಲ, ಕಿರ್ಚಿ ಕಿರ್ಚಿ.
ಸರ್, ಹೇಗೆ ಅನಿಸ್ತು ಸರ್?
ಚೆನ್ನಾಗಿದೆ.
ಏನ್ ಇಷ್ಟ ಆಯ್ತು ನಿಮ್ಗೆ?
ಇಲ್ಲ, ಗ್ರಾಫಿಕ್ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ತುಂಬಾ ಎಕ್ಸ್ಟ್ರಾಡನರಿ ಆಗಿದೆ. ಬಟ್ ಆದ್ರೆ ಪಾರ್ಟ್ ಟು ಬಂದಾಗ ನೋಡ್ಬೇಕು ಅದು ಇನ್ನ ಯಾವ ತರ ಇದೆ ಅಂತ. ತುಂಬಾ ಸಸ್ಪೆನ್ಸ್ ಆಗಿ ಮಾಡಿದ್ದಾರೆ. ಬಟ್
prabhas ಮತ್ತೆ ಅಮಿತಾಬ್ ಬಚ್ಚನ್ ಆಕ್ಟ್ ಮಾಡಿರೋದು ಹೇಗೆ?
ಇಲ್ಲ, ಸೂಪರ್ ಆಗಿದೆ, ಎಕ್ಸ್ಟ್ರಾಡನರಿ ಎಲ್ಲ ಪ್ರತಿಯೊಂದು ಚೆನ್ನಾಗಿದೆ. ಬಟ್ ಏನಂದ್ರೆ ಕ್ಲೈಮ್ಯಾಕ್ಸ್ ಇನ್ನ ಅದು ತುಂಬಾ ಸಸ್ಪೆನ್ಸ್ ಆಗಿ ಕೊಟ್ಬಿಟ್ಟವ್ರೆ. ಬಟ್ ಅದು ನೆಕ್ಸ್ಟ್ ಲೆವೆಲ್ ನೋಡ್ಬೇಕು ಪಾರ್ಟ್ ಟೂ ಅಲ್ಲಿ.
ಬಸ್ ಕ್ಲೀನ್ ಆಗಿದೆ. Thank you. Mini blockbuster. ಈ generation two eight nine eight ಅಂದ್ರೆ ಸ್ವಲ್ಪ ಫ್ಯೂಚರ್ ಇಂದ ಫ್ಯೂಚರ್ ಸೊ ಸ್ಟೋರಿ ಎಲ್ಲ ಕೇಳಲ್ಲ, ನೀವೇ ಫಿಲ್ಮ್ ಅಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ನನಗೆ ಹೇಳಕ್ ಚೆನ್ನಾಗಿರಲ್ಲ. Thank you so much. Main role actual ಆಗಿ. Thank you so much.